ಗದಗ ಜಿಲ್ಲಾ ಜೆಡಿಎಸ್ ಕಚೇರಿಗೆ ಹಾವೇರಿ-ಗದಗ ಲೋಕಸಭಾ ಬಿಜೆಪಿ ಅಭ್ಯರ್ಥಿ ಬಸವರಾಜ ಬೊಮ್ಮಾಯಿ ಭೇಟಿಯನ್ನು ನೀಡಿದ್ದಾರೆ. ಜೆಡಿಎಸ್ ಶಾಲನ್ನ ಹಾಕುವ ಮೂಲಕ ಬೊಮ್ಮಾಯಿಯನ್ನ ಸ್ವಾಗತಿಸಿದ್ದಾರೆ ಜೆಡಿಎಸ್ನ ಮುಖಂಡರು. ಜೆಡಿಎಸ್ ಮುಖಂಡರು ಹಾಗೂ ಕಾರ್ಯಕರ್ತರೊಂದಿಗೆ ಚುನಾವಣಾ ರಣತಂತ್ರಗಳ ಕುರಿತು ಚರ್ಚೆಯನ್ನ ನಡೆಸಲಾಯಿತು. ಮುಖಂಡ ಆಲ್ಕೋಡು ಹನುಮಂತಪ್ಪ, ಜೆಡಿಎಸ್ ರಾಜ್ಯ ವಕ್ತಾರ ವೆಂಕನಗೌಡ, ಗೋವಿಂದಗೌಡರು ಹಾಗೂ ಕಾರ್ಯಕರ್ತರ ಜೊತೆ ಸಭೆಯನ್ನ ಯಾವುದೇ ಅಸಮಾಧಾನವಿಲ್ಲದೆ ನಡೆಸಲಾಯಿತು. ಗದಗನಲ್ಲಿ ಬಿಜೆಪಿ ಅಭ್ಯರ್ಥಿ ಬಸವರಾಜ ಬೊಮ್ಮಾಯಿ ಹೇಳಿಕೆಯನ್ನ ನೀಡಿದರು. ಒಂದನೇ ಹಂತದ ಮಾತುಕತೆ ಮುಗಿದಿದ್ದು, ಎರಡನೇ ಹಂತದ ಮಾತುಕತೆಯನ್ನ ಕುಮಾರಸ್ವಾಮಿ ಮಾಡ್ತಿದ್ದಾರೆ. ಸಂಜೆ ಅಥವಾ ನಾಳೆ ಒಳಗೆ ಮಂಡ್ಯ ಸಮಸ್ಯೆ ಬಗೆಹರಿಯುತ್ತದೆ. ನಿಗೂಢ ಏನಿಲ್ಲ, 3ನೇ ತಾರೀಕಿನವರೆಗೂ ಅವರ ತೀರ್ಮಾನಕ್ಕೆ ಕಾಯಬೇಕಾಗುತ್ತೆ. ಸುಮಲತಾ ಅವರನ್ನ ಯಡಿಯೂರಪ್ಪ ರಾಜ್ಯಾಧ್ಯಕ್ಷ ಭೇಟಿ ಮಾಡಿದ್ದಾರೆ. ಕುಮಾರಸ್ವಾಮಿ ಸಹ ಸುಮಲತಾ ಅವರನ್ನ ಭೇಟಿ ಆಗ್ತಿದ್ದಾರೆ. ಇದರ ಫಲಶ್ರುತಿಯಿಂದಾಗಿ ಎಲ್ಲರೂ ಒಗ್ಗಟ್ಟಾಗಿ ಮಂಡ್ಯದಲ್ಲಿ ಗೆಲ್ತೇವೆ. ಚಿತ್ರದುರ್ಗದಲ್ಲಿಯೂ ಸಹ ನಮ್ಮ ಹಿರಿಯರು ಆಕಾಂಕ್ಷಿಗಳನ್ನ ಕರೆದು ಬಗೆಹರಿಸುತ್ತಿದ್ದಾರೆ. ರಾಜ್ಯದಲ್ಲಿ ಬಹುತೇಕ ಟಿಕೆಟ್ ಪೈಪೋಟಿ ಶಮನವಾಗಿದೆ. ಮಾಜಿ ಸಚಿವ ಸಿಸಿ ಪಾಟೀಲ್, ವಿರೋಧ ಪಕ್ಷದ ಸದಸ್ಯ ಎಸ್ವಿ ಸಂಕನೂರ್ ಉಪಸ್ಥಿತಿಯಲ್ಲಿದ್ದರು. ಗದಗ್ನಲ್ಲಿ ಬಿಜೆಪಿ ಅಭ್ಯರ್ಥಿ ಬಸವರಾಜ ಬೊಮ್ಮಾಯಿ ಹೇಳಿಕೆಯನ್ನ ನೀಡಿದ್ದಾರೆ. ಐಟಿಯಿಂದ ಕಾಂಗ್ರೆಸ್ಗೆ ನೋಟಿಸ್, ಆರ್ಥಿಕ ಭಯೋತ್ಪಾದನೆ ಎಂದಿದ್ದ ಸಿಎಂ ಮಾತಿಗೆ ಮಾಜಿ ಸಿಎಂ ಬಸವರಾಜ ಬೊಮ್ಮಾಯಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಯಾವಾಗಲೂ ಕಾಂಗ್ರೆಸ್ ಬ್ಲಾಕ್ ಮನಿಗೆ ಉತ್ತೇಜನ ನೀಡಿದೆ, 600 ಕೋಟಿ ರು ಹಣ ಅಕ್ರಮವಾಗಿ ಸಂಗ್ರಹ ಮಾಡಿದೆ. ಇದನ್ನ ಪ್ರಶ್ನೆ ಮಾಡಬಾರ್ದು ಅಂದ್ರೆ ಹೇಗೆ? IT ಇಲಾಖೆ ತನ್ನ ಕೆಲಸವನ್ನ ಮಾಡ್ತಿದೆ. ಕಾನೂನು ಪ್ರಕಾರ ಇದ್ರೆ ಯಾಕೆ ಭಯ? ಭಯೋತ್ಪಾದನೆ ಪ್ರಶ್ನೆ ಎಲ್ಲಿ ಬರುತ್ತೆ? ಕಾನೂನು ವಿರುದ್ಧ ಮಾತಾಡಿದಾಗ ಅಷ್ಟೇ ಭಯ. ಹಲವಾರು ವರ್ಷಗಳಿಂದ ನೋಟಿಸ್ ಕೊಟ್ಟರು ಇವರು ಉತ್ತರವನ್ನ ಕೊಟ್ಟಿಲ್ಲ. ಸಿದ್ದರಾಮಯ್ಯನ ಗರ್ವಭಂಗ ಆಗಬೇಕು ಎಂದು HD Deve Gowda ಅವರು ಹೇಳಿಕೆಯನ್ನ ನೀಡಿದ್ದಾರೆ. ಜೆಡಿಎಸ್ ಎಲ್ಲಿದೆ ಅಂತ ಸಿದ್ದರಾಮಯ್ಯ ಲೇವಡಿ ಮಾಡಿದ್ದಕ್ಕೆ ದೇವೇಗೌಡರು ಈ ರೀತಿಯ ಹೇಳಿಕೆಯನ್ನ ನೀಡಿದ್ದಾರೆ. ಮಾಜಿ ಸಚಿವ ಸಿಸಿ ಪಾಟೀಲ್, ವಿರೋಧ ಪಕ್ಷದ ಸದಸ್ಯ ಎಸ್ವಿ ಸಂಕನೂರ್ ಉಪಸ್ಥಿತಿದ್ದರು. ಕ್ಯಾಮರಾಮನ್ ಜಗದೀಶ್ ಜೊತೆ Ashok Hugar, NKS TV4 news bureau, Gadag.
ನೋಡಿ, ಅಲ್ಲಲ್ಲ, ಮಂಡ್ಯದಲ್ಲಿ ಯಾವುದೇ ಅಸಮಾಧಾನ ಇಲ್ಲ. ಈಗಾಗಲೇ ಆ ಪ್ರಕ್ರಿಯೆ ಪ್ರಾರಂಭ ಆಗಿದೆ. ಮೊದಲನೇ ಹಂತದ ಮಾತುಕತೆ ಆಗಿದೆ. ಎರಡನೇ ಹಂತದ ಮಾತುಕತೆಯನ್ನು ಕುಮಾರಸ್ವಾಮಿಯವರೇ ಮಾಡ್ತಾ ಇದ್ದಾರೆ. ಸಾಯಂಕಾಲ ಅಥವಾ ನಾಳೆ ಒಳಗಡೆ ಮಂಡ್ಯ ಸಮಸ್ಯೆ ಬಗೆಹರಿತದೆ. ಮತ್ತು ಚಿತ್ರದುರ್ಗದಲ್ಲಿ ಅದು ನಮ್ಮ ಪಕ್ಷದ ಆಕಾಂಕ್ಷಿಗಳ ಮಧ್ಯೆ ಇರುವಂಥದ್ದು, ಅದನ್ನು ಕೂಡ ನಮ್ಮ ಹಿರಿಯರು ಕರೆದು ಮಾತನಾಡಿ ಸರಿಪಡಿಸ್ತಾರೆ. ಒಟ್ಟಾರೆ ಇಡೀ ರಾಜ್ಯದಲ್ಲಿ ಏನು ಟಿಕೆಟ್ಗಾಗಿ ಪೈಪೋಟಿ ಆಗಿರುವಂಥದ್ದು ಬಹುತೇಕವಾಗಿ ಶಮನ ಆಗಿದೆ. ಚಿತ್ರದುರ್ಗ ಒಂದಿದೆ, ಅದನ್ನು ಕೂಡ ನಾವು ಸರಿ ಮಾಡ್ತೀವಿ. ನಿಗೂಢ ಅಲ್ಲ, ಇನ್ನೂ ಪ್ರಕಟಣೆ ಮಾಡಿಲ್ಲ ಅಷ್ಟೇ. ಅವರು 3ನೇ ತಾರೀಕು ಪ್ರಕಟಣೆ ಮಾಡ್ತಾರೆ. ಅದಕ್ಕಿಂತ ಮುಂಚೆ ಪೂರ್ವಭಾವಿಯಾಗಿ ಮಾತುಕತೆ ನಡೆದಿದೆ.
ಸರ್, ಅವ್ರ ಬೆಂಬಲಿಗರು ಸಹ ಪಕ್ಷ.
ನಿಲ್ಬೇಕು ಅನ್ನುವಂಥದ್ದು.
ಇಲ್ಲ, ಅದು ಅವರ 3ನೇ ತಾರೀಕು ಅವ್ರ ತೀರ್ಮಾನ ಗೊತ್ತಾಗುತ್ತೆ, ಅಲ್ಲಿ ಅವ್ರು ಕಾಯಬೇಕು. ಅದಕ್ಕೆ ಪೂರ್ವಭಾವಿಯಾಗಿ ಅವರು ನಮ್ಮ ರಾಜ್ಯಾಧ್ಯಕ್ಷರು ಭೇಟಿಯಾಗಿದ್ದಾರೆ, ಯಡಿಯೂರಪ್ಪನವರು ಭೇಟಿಯಾಗಿದ್ದಾರೆ, ಕುಮಾರಸ್ವಾಮಿ ಅವರು ಇವತ್ತು ಅವ್ರು ಭೇಟಿಯಾಗ್ತಾ ಇದ್ದಾರೆ. ಇದರೆಲ್ಲ ಫಲಶ್ರುತಿ ಎಲ್ಲರೂ ನಾವು ಒಗ್ಗಟ್ಟಾಗಿ ಮಂಡ್ಯನ ಎದುರಿಸ್ತೇವೆ ಅಂತ ವಿಶ್ವಾಸ ಇದೆ. ಖಂಡಿತ ನಡೆದಿದೆ.
ಸರ್, ಜೆಡಿಎಸ್ ಹೊಂದಾಣಿಕೆ ಇದೆ, ಜೆಡಿಎಸ್ ಜೊತೆ ಬಿಜೆಪಿ ಹೊಂದಾಣಿಕೆ ಇದೆ, ಬಿಜೆಪಿಯಲ್ಲೇ ಹೊಂದಾಣಿಕೆ ಇಲ್ಲ ಅನ್ನೋದು.
ಬಿಜೆಪಿ ಎಲ್ಲ ಕಡೆ ಹೊಂದಾಣಿಕೆ ಆಗಿದೆ ಈಗಾಗಲೇ.
ಸರ್, ಚಿತ್ರದುರ್ಗ ರಘುನಂದನ್ ಅವರು ಬರ್ತಾರೆ, ರೆಬಲ್
ಅದೇ ಹೇಳಿದ್ನಲ್ಲ, ಈ ಚಿತ್ರದುರ್ಗದ್ದು ಕೂಡ ವರಿಷ್ಠರು ಮಾತಾಡ್ತಾರೆ, ಅವ್ರು ನಮ್ಮವರೇ ಇದ್ದಾರೆ, ನಮ್ಮ ಹುಡುಗರೇ ಇದ್ದಾರೆ, ಸರಿ ಮಾಡ್ತಾರೆ.
ಸರ್, ಗದಗ ಕ್ಷೇತ್ರದೊಳಗ ಅನಿಲ್ ಮೆಣಸಿನಕಾಯಿ ಅವರು ಪ್ರಚಾರಕ್ಕೆ ಬರ್ತಾರೆ, ಹೆಂಗ್ ಮಾಡ್ತಾರೆ?
ಈಗಾಗಲೇ ನಾನು 3 ಸುತ್ತಿನ ಮಾತುಕತೆ ಅವ್ರ ಹತ್ರ ಮಾತನಾಡಿದ್ದೇನೆ. ಅವರು ಸ್ವಲ್ಪ ಅವರ ಬೆಂಗಳೂರಿನಲ್ಲಿ ಕೆಲವು ಕೆಲಸ ಕಾರ್ಯಗಳ ಬಗ್ಗೆ ವಿವರಣೆ ಕೊಟ್ಟಿದ್ದಾರೆ. ಅವರು ಮುಂದಿನ ವಾರದಿಂದ ಸಕ್ರಿಯವಾಗಿ ಬರ್ತೇನೆ ಅಂತ ಹೇಳಿದ್ದಾರೆ. ನಿಮ್ಮ ಒಂದು ಪ್ರಾಥಮಿಕ ಹಂತದ ನೆಲ ಮುಗಿಸ್ಕೊಳ್ಳಿ, ನಾನು ಖಂಡಿತ ಬರ್ತೀನಿ ಅಂತ ಹೇಳಿದ್ದಾರೆ. ಅವರ ಬೆಂಬಲಿಗರಿಗಾಗಲೇ ನಮ್ಮ ಪ್ರಚಾರದಲ್ಲಿ ತೊಡಗಿದ್ದಾರೆ.
ಸರ್, ರಾಜ್ಯದ ಪ್ರಚಾರದಲ್ಲಿ
ಕಾಂಗ್ರೆಸ್ ಪಕ್ಷ ಯಾವಾಗಲೂ ಬ್ಲ್ಯಾಕ್ ಮನಿಯನ್ನು ಉತ್ತೇಜನ ಮಾಡಿರುವಂಥದ್ದು. 600 ಕೋಟಿಗಿಂತ ಹೆಚ್ಚು ಕ್ಯಾಶ್ ಕಲೆಕ್ಟ್ ಮಾಡಿದ್ದಾರೆ. ಅದನ್ನು ಪ್ರಶ್ನೆ ಮಾಡಬಾರ್ದ್ರಿಂದ ಹಂಗೆ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ತನ್ನ ಕೆಲಸ ಮಾಡ್ತಾಯಿದೆ, ಕಾನೂನು ತನ್ನ ಕೆಲಸ ಮಾಡ್ತಾಯಿದೆ. ಕಾನೂನು ಪ್ರಕಾರ ಇದ್ರೆ ಯಾಕೆ ಭಯ? ಭಯೋತ್ಪಾದನೆ ಪ್ರಶ್ನೆಯಲ್ಲಿ ಬರ್ತದೆ.
ಇಷ್ಟು ದಿನ ಬಿಟ್ಟು ಚುನಾವಣೆ ಸಂದರ್ಭದಲ್ಲಿ ಯಾಕೆ?
ಕಾನೂನಿನ ಒಂದೇ ನಿಮಿಷ, ಕಾನೂನಿನ ವಿರುದ್ಧವಾಗಿ ಮಾಡಿದಾಗಲಷ್ಟೇ ಭಯ. ಚುನಾವಣೆ ಅಂದರೆ ಈಗಾಗಲೇ ಹಲವಾರು ನೋಟಿಸ್ಗಳು ಕೊಟ್ಟು, ಹಲವಾರು ವರ್ಷದಿಂದ ನೋಟಿಸ್ ಕೊಟ್ಟರು ಕೂಡ ಇವ್ರು ಉತ್ತರ ಕೊಟ್ಟಿಲ್ಲ. ಅದನ್ನು ಮೊದಲು ಹೇಳಿ ಅವರು.
ನೀನು NK Patil.
ಸಿದ್ದರಾಮಯ್ಯವರು ಜೆಡಿಎಸ್ ಪಕ್ಷ ಎಲ್ಲಿದೆ ಅಂತ ಕೇಳಿದ್ದಕ್ಕಾಗಿ ದೇವೇಗೌಡರು ಜೆಡಿಎಸ್ ಪಕ್ಷ ಎಲ್ಲಿದೆ ಅಂತ ನಾನು ತೋರಿಸ್ತೇನೆ, ಇಂಥ ಗರ್ವಗಳಿಗೆ ಭಂಗ ಆಗಬೇಕನ್ನುವಂಥದ್ದು ಆ ಸಮನ್ವಯ ಸಮಿತಿಯಲ್ಲಿ ಅವ್ರು ಹೇಳಿದ್ದು, ಆ ಹಿನ್ನೆಲೆಯಲ್ಲಿ ಹೇಳಿದ್ದು.